ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ನಾನು ನಿಮಗೆ ಸಾಂಬಾರು ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಹಾಕಿ chikken pepper ಡ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಮುಕ್ಕಾಲು K G with skin tender chicken ತಗೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ತೊಳೆದಿಟ್ಟೆ. ತೊಳೆದಿಟ್ಟು ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ, ಆಮೇಲೆ ಒಂದೂವರೆ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಸೈಡಲ್ಲಿಡಿ. ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿ, ಆಮೇಲೆ ಉಪ್ಪು ಹಾಕ್ಲಿಕ್ಕಿದೆ ಇದಕ್ಕೆ, ಹಾಗಾಗಿ ಒಂಚೂರು ಉಪ್ಪು ಹಾಕಿ ಒಂದು ಕಡೆ ಮುಚ್ಚಿಡಿ. ಇವಾಗ ಒಂದು ಇಪ್ಪತ್ತು ಸಾಂಬಾರು ಈರುಳ್ಳಿ ನಾನು ಕಟ್ ಮಾಡಿದ್ದೇನೆ, ಹತ್ತು ಹಸಿಮೆಣಸಿನಕಾಯಿ, ಒಂದೂವರೆ ಅಥವಾ ಎರಡು ಸ್ಪೂನಷ್ಟು ಎಣ್ಣೆ ತಗೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಂಬಾರು ಈರುಳ್ಳಿ ಮತ್ತು ಈ ಹಸಿಮೆಣಸಿನಕಾಯಿನ ಒಟ್ಟಿಗೆ ಹಾಕಿ. ಇದು ತುಂಬ ಡೀಪ್ ಫ್ರೈ ಆಗೋದು ಬೇಡ, ಕೆಂಪಗೆ ಆಗೋದು ಬೇಡ, ಎಣ್ಣೆಯಲ್ಲಿ ಬಾಡಿದರೆ ಸಾಕು, ಇಲ್ಲಾಂದರೆ ಇದರ ರುಚಿ ಹೊರಟೋಗುತ್ತೆ. ಹಾಗಾಗಿ ಸುಮ್ಮನೆ ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಈ ಥರ ಬಾಡಿಸಿದ ಮೇಲೆ ನಾವು ಮಿಕ್ಸ್ ಮಾಡಿರುವ ಚಿಕನ್ ಹಾಕಿ. ಮಿಕ್ಸ್ ಮಾಡಿದಂದರೆ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಚಿಕನ್ ಇವಾಗ ಹಾಕಿ. ಇವಾಗ ಒಂಚೂರು ಉಪ್ಪು ಹಾಕಿ, ರುಚಿಗೆ ತಕ್ಕ ಉಪ್ಪು ಹಾಕಿ. ಆಮೇಲೆ ಸೋಯಾ ಸಾಸಲ್ಲಿ ಉಪ್ಪಿದೆ, ಸೋಯಾ ಸಾಸ್ ಹಾಕಲಿಕ್ಕೆ, ಹಾಗಾಗಿ ನೋಡಿ ನೋಡಿ ಉಪ್ಪು ಹಾಕ್ಕೊಳ್ಬೇಕು. ಇವಾಗ ಮುಚ್ಚಿಡಿ, ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಹೀಗೆ ಬೇಯ್ತಾ ಇರಲಿ. ಇವಾಗ ನೋಡಿ ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ಬೆಂದಿದೆ ಚಿಕನ್. ಇವಾಗ ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕಬೇಕು ನಾವು. ಸೋಯಾ ಸಾಸಲ್ಲಿ ಉಪ್ಪಿದೆ, ಅದನ್ನು ನೆನಪಲ್ಲಿ ಇಟ್ಕೊಳ್ಬೇಕು ನಾವು. ಈಗ ಒಂದು ಸಣ್ಣ ನಿಂಬೆಹಣ್ಣಿನ ಒಂದು ಜ್ಯೂಸ್ ತಗೊಂಡಿಟ್ಟಿದ್ದೀನಿ ನಾನು, ಒಂದು ಅರ್ಧ ಸ್ಪೂನಷ್ಟು ಜ್ಯೂಸ್ ಅಥವಾ ಅರ್ಧ ಸ್ಪೂನು ವಿನೆಗರ್ ಹಾಕಿ. ಇವಾಗ ಒಂದೂವರೆಯಿಂದ ಎರಡು ಸ್ಪೂನ್ ಒಳಗಡೆ ಹಾಕಬೇಕು, ಅವರವರಿಗೆ ಖಾರ ಬೇಕಾದಾಗೆ, ಎರಡು ಸ್ಪೂನಿಂದ ಆಚೆ ಹೋಗಬಾರ್ದು. ಈಗ ಪೆಪ್ಪರ್ ಪುಡಿ ಹಾಕಿದೆ ನಾನು, ಮನೆಯಲ್ಲೇ ಮಾಡಿರೋ ಪೆಪ್ಪರ್ ಪುಡಿ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದೆ. ಇವಾಗ ನಮ್ಮದು ಸಾಂಬಾರು ಈರುಳ್ಳಿಯ chikken pepper ಡ್ರೈ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಈರುಳ್ಳಿಗೆ ಸ್ವಲ್ಪ ಸಿಹಿ ಇದ್ರೂ ತುಂಬ ಚೆನ್ನಾಗಿರುತ್ತೆ. ನಾವು ದೊಡ್ಡ ಈರುಳ್ಳಿಗೂ ಈ ಈರುಳ್ಳಿಗೂ ನೋಡಿದರೆ ಸಾಂಬಾರು ಈರುಳ್ಳಿಯಲ್ಲಿ ಮಾಡಿದ ಚಿಕನ್ ತುಂಬ ಸೂಪರಾಗಿರುತ್ತೆ. Tata, bye, see you.